ಇತ್ತೀಚಿನ ದಿನಗಳಲ್ಲಿ ಅದೆಷ್ಟೋ ಮಂದಿಗೆ ಜಂಜಾಟ, ಒತ್ತಡದ ನಡುವೆ ರಾತ್ರಿ ಎಷ್ಟು ಬೇಗ ಮಲಗಿದ್ರೂ ಸರಿಯಾಗಿ ನಿದ್ದೆ ಬರುವುದಿಲ್ಲ. ಮಲಗುವ ಮುನ್ನ ನೀವು ಪಾಲಿಸುವಂತಹ ಕೆಲವೊಂದು ಅಭ್ಯಾಸಗಳೇ ನಿಮ್ಮ ನಿದ್ರೆಗೆ ಭಂಗವನ್ನ ತರಬಹುದು. ಇದರಿಂದ ದೇಹದ ಆರೋಗ್ಯದಲ್ಲೂ ವ್ಯತ್ಯಾಸಗಳು ಉಂಟಾಗುತ್ತದೆ. ಹಾಗಾಗಿ ಉತ್ತಮ ನಿದ್ರೆ ಪಡೆಯಬೇಕಂದ್ರೆ ಕೆಲವು ಕೆಟ್ಟ ಅಭ್ಯಾಸಗಳನ್ನ ಬಿಡಬೇಕೆಂದು ವೈದ್ಯರು ಸಲಹೆಯನ್ನ ನೀಡ್ತಾರೆ. ಮೊದಲನೆಯದಾಗಿ, ಮಲಗುವ ಮುನ್ನ ಘನ ಆಹಾರವನ್ನ ಸೇವಿಸಬೇಡಿ. ಇದು ಹೊಟ್ಟೆ ಉಬ್ಬರ, ನಿದ್ರೆಯಲ್ಲಿ ತೊಂದರೆ ಮತ್ತು ಸಕ್ಕರೆ ಮಟ್ಟವನ್ನ ಹೆಚ್ಚಿಸಬಹುದು. ಮಲಗುವ ಮೂರ್ನಾಲ್ಕು ಗಂಟೆಗಳ ಮೊದಲು ರಾತ್ರಿಯ ಊಟವನ್ನ ಮಾಡಬೇಕು ಮತ್ತು ಹಗುರವಾದ ಆಹಾರವನ್ನ ಸೇವಿಸಿದರೆ ಒಳ್ಳೆಯದು. ಇನ್ನು ಕೆಲವರು ಮಲಗುವಾಗ ಹಾಸಿಗೆಯಲ್ಲಿ ಮಲಗಿ ತಡರಾತ್ರಿಯವರೆಗೆ ಫೋನ್ ಅನ್ನ ಬಳಸ್ತಾರೆ. ಈ ಅಭ್ಯಾಸ ನಿದ್ರೆಗೆ ತುಂಬಾ ಕೆಟ್ಟದ್ದು. ಫೋನ್ನ ನೀಲಿ ಬೆಳಕು ಮೆದುಳಿಗೆ ನಿದ್ರೆಯ ಸಂಕೇತಗಳನ್ನ ನೀಡುವುದಿಲ್ಲ. ಇದು ಮೆಲಟೋನಿನ್ ಉತ್ಪಾದನೆಯನ್ನ ಕಡಿಮೆ ಮಾಡುತ್ತದೆ. ಇದರಿಂದ ನಿದ್ರೆಗೆ ತೊಂದರೆ ಉಂಟಾಗಬಹುದು. ಉತ್ತಮ ನಿದ್ರೆಗಾಗಿ ಮಲಗುವ ಮೊದಲು ಕನಿಷ್ಠ ಒಂದು ಗಂಟೆ ಫೋನ್, ಟಿವಿ ಮತ್ತು ಲ್ಯಾಪ್ಟಾಪ್ನಿಂದ ದೂರವಿರಿ. ರಾತ್ರಿ ಮಲಗುವ ಸಂದರ್ಭ ಚಹಾ ಅಥವಾ ಕಾಫಿ ಕುಡಿಯುವುದು ಕೂಡ ನಿದ್ರೆಗೆ ಒಳ್ಳೆಯದಲ್ಲ. ರಾತ್ರಿಯಲ್ಲಿ ಚಹಾ ಅಥವಾ ಕಾಫಿಯಂತಹ ಕೆಫೀನ್ ಇರುವ ವಸ್ತುಗಳನ್ನು ಕುಡಿಯುವುದರಿಂದ ನಿದ್ರೆಗೆ ಭಂಗ ಬರಬಹುದು. ಕೆಫೀನ್ ಮೆದುಳನ್ನ ಸಕ್ರಿಯಗೊಳಿಸುತ್ತದೆ. ಇದರಿಂದಾಗಿ ನೀವು ದೀರ್ಘಕಾಲ ಎಚ್ಚರವಾಗಿರುತ್ತೀರಿ. ಮರುದಿನ ಸುಸ್ತು ಉಂಟಾಗುತ್ತದೆ. ಹಾಗಾಗಿ ಮಲಗುವ ಆರು ಗಂಟೆಗಳ ಮೊದಲು ಚಹಾ ಅಥವಾ ಕಾಫಿ ಸೇವನೆ ಮಾಡಿದರೆ ಒಳ್ಳೆಯದು. ಇನ್ನು ಪ್ರಮುಖವಾಗಿ ಒತ್ತಡ, ದುರಾಲೋಚನೆಗಳನ್ನಿಟ್ಟುಕೊಂಡು ಮಲಗುವುದು ಸರಿಯಲ್ಲ. ಒತ್ತಡವು ದೇಹದಲ್ಲಿನ ಹಾರ್ಮೋನುಗಳಿಗೆ ತೊಂದರೆಯನ್ನು ಉಂಟು ಮಾಡಬಹುದು. ಹೊಟ್ಟೆಯ ಆರೋಗ್ಯಕ್ಕೂ ಕೂಡ ಇದು ಹಾನಿಯನ್ನ ಮಾಡುತ್ತದೆ. ಆದ್ದರಿಂದ ಈ ನಾಲ್ಕು ಅಭ್ಯಾಸಗಳಿಂದ ದೂರವಿದ್ದರೆ ಶಾಂತವಾಗಿ ನಿದ್ರಿಸಬಹುದು ಮತ್ತು ದಿನವಿಡೀ ಉಲ್ಲಾಸಭರಿತವಾಗಿರಬಹುದು.